ಹಲೋ, ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ಸುಮಾರು ಆರರಿಂದ ಎಂಟು ವರ್ಷಗಳಿಂದ ನಾನು ಒಬ್ಬ ವ್ಯಕ್ತಿಯನ್ನ ನೋಡ್ತಾ ಇದ್ದೇನೆ ಮತ್ತೆ ಅವ್ರನ್ನ ಫಾಲೋ ಕೂಡ ಮಾಡ್ತಾ ಇದ್ದೇನೆ. ಅವ್ರ ಬಗ್ಗೆ ಈ ಸ್ಪೆಷಲ್ ವಿಡಿಯೋ ಆಗಿ ನಾನೇ ಆರ್ಗನೈಸ್ ಮಾಡ್ತಾ ಇದ್ದಂತ ಕಾರ್ಯಕ್ರಮಕ್ಕೆಲ್ಲ ಅವ್ರು ಬರ್ತಾ ಇದ್ರು. ಆ, ಬಂದು ಕಾರ್ಯಕ್ರಮ ಆರಂಭಕ್ಕೂ ಮುಂಚೆನೆ ಬರ್ತಿದ್ರು. ಜನ ಬರೋದೆಲ್ಲ ಫೋಟೋಗ್ರಾಫ್ಸ್ ಮಾಡ್ತಿದ್ರು, ಕಾರ್ಯಕ್ರಮದ ಚಂದ ಚಂದ ಫೋಟೋಗ್ರಾಫ್ಸ್ ಮಾಡ್ತಿದ್ರು. ಮತ್ತೆ ಪ್ರೋಗ್ರಾಮ್ ಆದ್ಮೇಲೆ ಆಫ್ಟರ್ ಪ್ರೋಗ್ರಾಮ್ ಇಫೆಕ್ಟ್ಸ್ ಅಂತ ಇರುತ್ತಲ್ಲ, ಅದ್ರದ್ದೆಲ್ಲ ಫೋಟೋಸ್ ಎಲ್ಲ ಮಾಡಿ ತನ್ನ ಫೇಸ್ಬುಕ್ ಅಕೌಂಟ್ ನಲ್ಲಿ ಅವ್ರು ಅಪ್ಡೇಟ್ ಮಾಡ್ತಾ ಇದ್ರು. ಸೊ ಇದು ಮತ್ತೆ ಸಂಬಂಧಪಟ್ಟವರಿಗೆ ಟ್ಯಾಗ್ ಕೂಡ ಮಾಡ್ತಾ ಇದ್ರು. ನಮ್ಗೆ ಬೇಗ ಬೇಗ ಫೋಟೋಸ್ ಎಲ್ಲ ಸಿಗ್ತಾ ಇತ್ತು. ತುಂಬಾ ಜನ ಹೇಳ್ತಾ ಇದ್ರು, ಸರ್ ನೀವು ಫೋಟೋಸ್ ಎಲ್ಲ ಹಾಕ್ತಿರಲ್ಲ, ಒಳ್ಳೆ ಖುಷಿ ಆಗ್ತದೆ ನೋಡೋದಕ್ಕೆ ಆ, ಅಂತ ಹೇಳ್ತಾ ಇದ್ರು. ಇದಾದ್ಮೇಲೆ ನನ್ಗೆ ಗೊತ್ತಾಯ್ತು, ಇವ್ರು ಬರೀ ನಮ್ ಕಾರ್ಯಕ್ರಮಕ್ಕೆ ಬರೋದು ಮಾತ್ರ ಅಲ್ಲ, ಉಡುಪಿ ಸುತ್ತಮುತ್ತ ನಡೆಯುವಂತ ಹೆಚ್ಚಿನ ಕಾರ್ಯಕ್ರಮಗಳಿಗೆಲ್ಲ ಬರ್ತಾರೆ ಅಂತ ಗೊತ್ತಾಯ್ತು. ಆಮೇಲೆ ನಾನು ಅವ್ರ ಹತ್ರ ಒಂದಿನ ಕೇಳಿದೆ. ಆಗ ನನಗೆ ಗೊತ್ತಾಯ್ತು, ಅವ್ರು ನನ್ನ ತಂದೆಯವರ ಸಹೋದ್ಯೋಗಿ ಆಗಿದ್ರು ಬ್ಯಾಂಕಲ್ಲಿ. ಅವರು ಹೇಳ್ತಾ ಇದ್ರು, ಚಿಕ್ಕಂದಿನಿಂದಲೂ ಕೂಡ ನನಗೆ ಬೇರೆ ಬೇರೆ ಕಾರ್ಯಕ್ರಮಗಳ ಬಗ್ಗೆ ಆಸಕ್ತಿ, ಆ, ನಾನು ಸಾಂಸ್ಕೃತಿಕವಾಗಿ ಸಾಹಿತ್ಯಿಕವಾಗಿ ಆ, ತುಂಬಾ ಚಟುವಟಿಕೆಗಳಲ್ಲೆಲ್ಲ ಇರ್ತಾ ಇದ್ದೆ ಸಣ್ಣಕ್ಕಿದ್ದಾಗ್ಲೇ. ಆ, ನನ್ನ ಹತ್ತಿರದ ಸಂಬಂಧಿ ಒಬ್ರು ದೊಡ್ಡ ಪತ್ರಕರ್ತರಾಗಿದ್ರು, ಲೇಖಕರಾಗಿದ್ರು. ಬನ್ನಂಜೆ ಗೋವಿಂದಾಚಾರ್ಯರ ಮಾತುಗಳನ್ನೆಲ್ಲ ಕೇಳೋದಕ್ಕೆ ನಾನು ಓಡ್ತಾ ಇದ್ದೆ. ನಮ್ಮ ಮನೆ ಸುತ್ತಮುತ್ತ ಇತ್ಯಾದಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆಲ್ಲ ನಾನು ಮುಂಚಿತವಾಗಿಯೇ ಹೋಗಿ ಕುರ್ಚಿಗಳನ್ನೆಲ್ಲ ಒರೆಸಿ ಎಲ್ಲ ನಾನು ಇಡ್ತಾ ಇದ್ದೆ. ಮತ್ತೆ ಬ್ಯಾಂಕಲ್ಲಿ ನಾನು ಪಬ್ಲಿಸಿಟಿ ಡಿಪಾರ್ಟ್ಮೆಂಟ್ ಅಲ್ಲೆಲ್ಲ ಹೆಚ್ಚು ಕೆಲಸ ಮಾಡ್ತಾ ಇದ್ದೆ. ಆಗೆಲ್ಲ ಪಬ್ಲಿಸಿಟಿ ಮಾಡಿಸೋದು ಅಂತಂದ್ರೆ ಬ- ಮ್, ತುಂಬಾ ದೊಡ್ಡ ವಿಷಯ. ಅಂದ್ರೆ ಫೋ- ಒಬ್ರು ಫೋಟೋಗ್ರಾಫರ್ ಬೇಕು, ಒಬ್ರು ಬ- ಬರಹಗಾರರು ಬೇಕು, ಭಿತ್ತಿಚಿತ್ರ ಭಿತ್ತಿಪತ್ರಗಳನ್ನೆಲ್ಲ ನಾವು ರೆಡಿ ಮಾಡಬೇಕು. ಸೊ ಇದೆಲ್ಲ ತುಂಬಾ ತುಂಬಾ ಚಾಲೆಂಜಿಂಗ್ ಟಾಸ್ಕ್ ಆಗ ಆಗಿತ್ತು. ನನಗೆ ಆಗ್ಲೇ ಫೋಟೋಗ್ರಫಿ ಇತ್ಯಾದಿಗಳಲ್ಲೆಲ್ಲ ಇಂಟ್ರೆಸ್ಟ್ ಇದ್ರೂ ಕೂಡ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದರಿಂದ ನನಗೆ ಇದ್ರಲ್ಲೆಲ್ಲ ತೊಡಗಿಸ್ಕೊಳ್ಳೋದಕ್ಕೆ, ಸಾಮಾಜಿಕವಾಗಿ ತೊಡಗಿಸ್ಕೊಳ್ಳೋದಕ್ಕೆ ಆಗ್ತಾ ಇರ್ಲಿಲ್ಲ. ಈಗ ಹೇಗಿದ್ರು ರಿಟೈರ್ಡ್ ಆಗಿದ್ದೇನೆ. ಸೊ ಟೈಮ್ ಅನ್ನ ನಾನು ತುಂಬಾ ಚೆನ್ನಾಗಿ ಯೂಟಿಲೈಸ್ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಹೆಚ್ಚಿನೆಲ್ಲ ಕಾರ್ಯಕ್ರಮಗಳಿಗೆ ಹೋಗ್ತೇನೆ, ಫೋಟೋಸ್ ಮಾಡ್ತೇನೆ, ಹಾಕ್ತೇನೆ, ಜನ ಎಲ್ಲ ಖುಷಿ ಪಡ್ತಾ ಇದ್ದಾರೆ, ನಾನೇನ್ ಅದಕ್ಕೆ ಹಣ ಬಯಸೋದಿಲ್ಲ ಅಂತ ಆ, ತುಂಬಾ ವಿನಮ್ರವಾಗಿ ಹೇಳ್ತಾರೆ. ನನಗೆ ಆ, ಇದು ಇದು ಬರೀ ಫೋಟೋಸ್ ಮಾತ್ರ ಮಾಡೋದಲ್ಲ, ಕೆಲವು ಸಲ ಅವರು ಫೇಸ್ಬುಕ್ ಅಲ್ಲಿ ಲೈವ್ ಕೂಡ ಕೊಟ್ಟಿದ್ದನ್ನ ನಾನು ನೋಡಿದ್ದೇನೆ. ಸೊ ನರಸಿಂಹಮೂರ್ತಿ ರಾವ್ ಸರ್, ನಿಮ್ಮ ಆಸಕ್ತಿ ನನಗೆ ಬಹಳ ಇಷ್ಟ ಆಯ್ತು. ಮತ್ತೆ ಅವರ ಫೋನ್ ಚೆನ್ನಾಗಿದೆ, ಅದರಲ್ಲಿ ಒಳ್ಳೆ ಫೋಟೋಸ್ ಬರ್ತದೆ, ಒಳ್ಳೆ ವಿಡಿಯೋಸ್ ಕೂಡ ಆ, ಬರ್ತದೆ. ಸೊ ಇದರಿಂದ ನಾವು ಇವರಿಂದ ಏನ್ ಕಲಿಬಹುದು ಅಂತಂದ್ರೆ, ಇವರು ರಿಟೈರ್ಡ್ ಆಗಿದ್ದಾರೆ, ಆದ್ರೆ ಟೈರ್ಡ್ ಆಗಿಲ್ಲ. ಆ, ಈ ವಯಸ್ಸಿನಲ್ಲೂ ಕೂಡ ಮನೆಯಲ್ಲಿ ಆರಾಮಾಗಿ ಉಂಡು ತಿನ್ ತಿಂದು ಮಲಗಬಹುದಾದಂತ ಆ, ಹೊತ್ತಿನಲ್ಲಿ ಇವರು ಕಾರ್ಯಕ್ರಮಗಳಿಗೆಲ್ಲ ಬಂದು ಒಂದು ಮೆಮೊರೀಸ್ ಅನ್ನ ಕ್ರಿಯೇಟ್ ಮಾಡೋದು ಮಾತ್ರ ಅಲ್ಲ, ಸೋಷಿಯಲಿ ತುಂಬಾ ಆಕ್ಟಿವ್ ಆಗಿದ್ದಾರೆ. ಮತ್ತೆ ಯಾರಿಗೆಲ್ಲ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಆಗಲ್ವೋ, ಈಗೆಲ್ಲರೂ ಕೂಡ ಫೇಸ್ಬುಕ್ ಅಲ್ಲಿ ಯಾವಾಗ ಮೂರ್ತಿ ಅವರು ಫೋಟೋ ಹಾಕ್ತಾರೆ ಅಂತ ಕಾಯುವಂತ ದಿನಗಳು ಕೂಡ ಬಂದಿವೆ. ಸೊ ರಿಟೈರ್ಡ್ ಲೈಫ್ ಅನ್ನ ತುಂಬಾ ಆಕ್ಟಿವ್ ಆಗಿ ಲೀಡ್ ಹೇಗೆ ಮಾಡಬಹುದು ಅಂತ ಒಂದು ರೀತಿಯಲ್ಲಿ ನೀವು ತೋರಿಸ್ಕೊಟ್ಟಿದ್ದೀರಿ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ನಿಮ್ಮ ಈ ಹುಮ್ಮಸ್ಸು, ಆಸಕ್ತಿ ಹೀಗೆ ಮುಂದುವರಿಲಿ. ರಿಟೈರ್ಡ್ ಆದ್ಮೇಲೂ ಕೂಡ ನಾವು ಸಾಮಾಜಿಕವಾಗಿ ಆಕ್ಟಿವ್ ಆಗಿರ್ಬೋದು ಅಲ್ವಾ ವೀಕ್ಷಕರೇ? ನಿಮ್ಮ ಅಭಿಪ್ರಾಯವನ್ನ ಖಂಡಿತವಾಗಿಯೂ ಸಾಧ್ಯ ಆದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.